ಹಾಕಣು.
ಹಾಂಗ್ಕಾಂಗ್ పోయి చిన్న చమాచారం చెప్తాను.
ಆಟ ಆಫ್ చేయి.
వద్దు వద్దు.
ಇದೆಲ್ಲ ಎತ್ತಾಕ್ಬೇಕಲ್ಲಿ.
ಹಾಕೊಳ್ತಾನೆ ಬಿಡಿ.
ವೆಹಿಕಲ್ ಬಂದು ಇಷ್ಟೆಲ್ಲ ಕೊಟ್ಟರು ಸೌಕರ್ಯ.
ಹಾಂ ಸರ್. ಹಾಂ ಸರ್.
ಇವ್ರು ಕಸ ಹಾಕ್ತಾರೆ ಅಂದರೆ ಇವ್ರು ನರ್ಮನುಷ್ಯರೇ ಅಲ್ಲ.
ಹಾಂ ಸರ್.
ಎಲ್ಲ ಎಜುಕೇಟೆಡ್ಸೇ, ಎಲ್ಲ ಬಿಗಳು ಮಾಡಿಬಿಟ್ಟು ಸಾಫ್ಟ್ವೇರ್ ಆಗಿರೋರು ಮಾಡೋದು.
ಎಜುಕೇಟೆಡ್ಸ್ ಮಾಡೋ ಕೆಲಸ, ಕೆಟ್ಟ ಕೆಲಸಕ್ಕೆ ನಮ್ಮ ಅನ್ಎಜುಕೇಟೆಡ್ ಅವರು ಕ್ಲೀನ್ ಮಾಡ್ತಾ ಇದೀವಿ.
ಹಾಂ, ಕ್ಲೀನ್ ಮಾಡ್ತಾ ಇರೋದು. ಅಡಿ
ಈ ಈ ಕಾರ್ಯಕ್ರಮ ಹೆಂಗೆ ಬೆಂಗಳೂರಲ್ಲಿ ಜಾರಿ ತರ್ಬೋದಾ?
ಬೆಸ್ಟ್ ಕಾರ್ಯಕ್ರಮ ಸರ್.
ಹಾಂ ಸರ್.
ಯಾರ ಮನೆ ಯಾವ ತಗೊಂಬಂದು ಕಸ ಹಾಕ್ತಾನೆ ಅವನ ಮನೆ ಮುಂದೆ ಸುರಿದು ಈ ರದ್ದಂತ ಮಾಡಿದ್ರೆ ಅವ್ನಿಗೂ ಒಂದು ಮನಸ್ಸಲ್ಲಿ ಬರ್ತದೆ ಅದು, ಈ ಥರ ಮಾಡಬಾರ್ದು, ತಪ್ಪು ಕೆಲಸ ನಾವು ಮಾಡ್ತಾ ಇರೋದು, ತಪ್ಪು ಅಂತ ಗೊತ್ತಿದ್ದು ಮಾಡ್ತಾ ಇದ್ದಾರೆ ಮೂರ್ಖರು.
ಹಾಂ ಸರ್. ಓಕೆ. ಹಾಂ ಸರ್.
ಆ ಮೂರ್ಖರಿಗೆ ಸರಿಯಾದ ಪಾಠ ಕಲಿಸ್ಬೇಕಾದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಮಾಡಿರೋದೇ ಎಕ್ಸಲೆಂಟ್ ಆಗಿದೆ.
ಓಕೆ.
ಮಾಡಿ ಸರ್ ಈ ಪ್ರೋಗ್ರಾಮ್.
ಹಾಂ ಸರ್, ಇದೆ.
ಅಂದರೆ ನಿಮಗೊಂದು ಅಡಿಷ್ನಲ್ ಬರ್ಡನ್ ಕೆಲಸ ಬಿತ್ತು.
ಓಕೆ ಸರ್, ಮಾಡ್ಬೇಕು ಸರ್, ಏನೂ ಮಾಡೋಂಗಿಲ್ಲ.
ಹೌದು.
ಇವ್ರು ಮಾಡೋ ತಪ್ಪಿಗೆ ನಿಮ್ಗೆ ಅಡಿಷ್ನಲ್ ಅಡಿಷ್ನಲ್ ಕೆಲಸ ಏನು ಮಾಡ್ತೀರಾ?
ಹಾಂ ಸರ್.
ಮಾಡಿ ಬುದ್ಧಿ ಕಲಿಸ್ಬೇಕು.
ಸಾರ್ವಜನಿಕರಿಗೆ ಏನು ಹೇಳ್ತೀರಿ ಸರ್?
ಸಾರ್ವಜನಿಕರಿಗೆ ಎಲ್ಲ ಬುದ್ಧಿ ಕಲ್ತ್ಕೊಳ್ರಪ್ಪ, ಸರಿಯಾಗಿದೆ, ಬಂದಾಗ ಕೋಪ್ರೇಟ್ ಮಾಡಿರಿ.
ಓಕೆ.
ನಮ್ಮ ಕಾರ್ಪೊರೇಷನ್ ಅವ್ರು ಬಂದಾಗ ಅವ್ರಿಗೆಲ್ಲ
ಹಾಂ.
ಅವ್ರ ಮನೆ ಕಸನ ಸೆಗ್ರಿಗೇಷನ್ ಮಾಡಿ, ಸೆಗ್ರಿಗೇಷನ್.
ಸಹಕರಿಸಿ ಅವ್ರ ಮನೆ ಕಸ ಅವ್ರ ಮನೆ ಕಸನ ಎರಡು ಭಾಗ ಮಾಡಿ ಬರ್ತದಲ್ಲ, ಬಂದು ಪಾಪ ಅವರು ವಿಜಿಲ್ ಹೊಡೆದು ಹೊಡೆದು ಕಾಯ್ತಾರೆ, ಬರ್ತಾರೆ ಅವರು.
ಹ್ಞೂ. ಹಾಂ ಸರ್.
ವಿಜಿಲ್ ಹೊಡೆದು ಹೊಡೆದು ಕಾಯ್ತಾ ಇದ್ದಾರೆ.
ಹಾಂ ಸರ್.
ಆವಾಗ ತಗೊಂಬಂದು ಹಾಕಿದ್ರೆ ಆಯಿತು. ಅದು ಬರೋದು ಅವರು ಆರೂವರೆ ಏಳು ಗಂಟೆ ಎಂಟು ಗಂಟೆಗೂ ಬರ್ತಾರೆ.
ಹಾಂ.
ಇವಾಗ ಎಂಟು ಗಂಟೆ ಆಗಿದೆ ಬಂದಿದ್ದಾರೆ.
ಹಾಂ.
ಇವಾಗೂ ನಿದ್ದೆ ಮಾಡ್ಕೊಂಡು ಸೋಂಬೇರಿಗಳು ಇದ್ಬಿಟ್ಟು ನೀವು ಈ ಥರ ಕಸ ತಗೊಂಬಂದು ಬೇರೆಯವ್ರ ಮನೆ ಮುಂದೆ ಕಾರ್ನರ್ಗಳೆಲ್ಲ ಹಾಕಿದ್ರೆ ಅದು ಎಷ್ಟು ಮಟ್ಟಕ್ಕೆ ಇದಾಗುತ್ತೆ?
ಹಾಂ ಸರ್.
ಅದೇ ಡೈಲಿ ಐದೂವರೆಯಿಂದ ಆರೂವರೆ ಏಳು ಗಂಟೆ ತನಕ ಬ- ಇದು ಬರ್ತದೆ.
ಹ್ಞೂ. Okay sir.
But ಯಾರೇ ಕೂಡ ಕೂಡ ವೆಹಿಕಲ್ ಹಾಕದೇನೆ, ಬೈಫರ್ಕೇಶನ್ ಮಾಡಿ ಹಾಕದೇನೆ ಅಲ್ಲಿ ಬಂದು ತಂದು ಡಂಪ್ ಡಂಪ್ ಆಗಿ ಬರ್ತದೆ.
ಹಾಂ. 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 ಓಕೆ ಸರ್.
ರಾತ್ರಿ ನಾವೆಲ್ಲ ಒಂದು ಒಂದೂವರೆ ತನಕ ಕಾದ್ಕೊಂಡಿದ್ದು.
ಹಾಂ.
ಮಾರ್ಷಲ್ಸ್ ಕೂಡ ಎಲ್ಲ ನಮ್ಮ ಜೊತೆಲಿದ್ದರು.
ಓಕೆ.
ಅದನ್ನು ಅವ್ರು ಕೇಳಿದಾಗ ಫೈನು ಅವ್ರು ಕೊಡಲಿಲ್ಲ.
ಹ್ಞೂ.
ಅದನ್ನು ವೀಡಿಯೋ ಮಾಡ್ಕೊಂಡ್ಬಂದು ಇಂಥ ಕಾರ್ಯಕ್ರಮ ಮಾಡಿದರೆ ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಏನು ಗ್ರೇಟರ್ ಬೆಂಗಳೂರು ಮಾಡಿದರೆ ಜಿ ಬಿ ಎ, ಅದು ಒಳ್ಳೆಯ ಕಾರ್ಯಕ್ರಮ.
ಹ್ಞೂ. ಹಾಂ. ಹಾಂ.
ನಮ್ಮ ಗಿರಿಗೌಡ ಸಾಹೇಬ್ರಿಗೆ Thanks ಕೂಡ ಹೇಳ್ತೀವಿ.
ಹಾಂ.
ಅದೊಂದು ಪುದುವ ಪ್ರೋಗ್ರಾಮ್ ಮಾಡಿದ್ದಾರೆ. ಇದು ಸಹಕರಿಸಿದ ಎಲ್ಲ ಸಿಬ್ಬಂದಿಗಳಿಗೂ ಒಳ್ಳೆ ಧನ್ಯವಾದಗಳು.
ಹ್ಞೂ.